ಇವತ್ತು ನಮ್ಮ ಅವುಗಳ ಸಂಖ್ಯೆ ಹೆಚ್ಚಾಗೈತಿ, ಹೆಚ್ಚಾಗೈತಿ ಕರೆ ಮಾತಾಡೋದು ಜಾಸ್ತಿ ಆಗೈತಿ. ಹೆಂಗೆ ಮಾತಾಡೋದು ಗೊತ್ತನ? ಅಲ್ಲೇ ಬಾಜು ಕಿವ್ಯಾಂಗ ಮಾತಾಡ್ರೆ ಚಲೋ. ಇದಾಗ ಅವ್ವ ಒಬ್ಬಾಕಿ ಹಿಂದೆ ಹೊಳ್ಳಿ ಆ ಅವ್ವನ ಕೈ ಬಡದು ಜಗ್ಗಿ ಮಾತಾಡಕೈತಾಳ ನಮ್ಮವ್ವ ಇಲ್ಲಿ. ಏನು ಎಲ್ಲ ಕಪರಟ್ಟಿ ಸ್ವಾಮಿಯರ ಎಷ್ಟು ಕೆಟ್ಟ ಸುಮಾರದಾನು ಎಲ್ಲ ನೋಡ್ತಿರ್ತಾನಲ್ಲ ಅವ್ರು ಸುಮ್ಮದಾರ ಕರೆ ಹಿಂದೆ ನಮ್ಮ ಅವ್ವ ಹೊಳ್ಳಿ ಬಿಡುವಾಳ. ಏನವ್ವ ನೀವು ಶಾಂತ ಕೂತ್ರಿ ಅಂದ್ರೆ ಆನಂದ ಆಕೈತಿ ನಮಗ. ಶಾಂತ ಕೂತ್ರಿ ಅಂದ್ರೆ ಆನಂದ ಆಕೈತಿ ಪುಣ್ಯಾತ್ಮರೇ. ನೋಡಿ, ಇವತ್ತು ದೇವಾನ ದೇವತೆಗಳು ಕೂಡ ಇವತ್ತು ಬರಾಕತ್ಯಾರ. ಇವತ್ತಿನ ಪ್ರವಚನವನ್ನು ಕೇಳಲಿಕ್ಕೆ ಬೆಂಡವಾಡದ ರೇವಣ ಸಿದ್ದೇಶ್ವರ ಬರಾಕ. ಹಾ, ಬಸವನಪ್ಪ ಎಲ್ಲಿಂದ ಬರತ್ತಾನಪ್ಪ? ಆಚೆ ಕಡೆ ಗುಡಿ, ಆಚೆ ಕಡೆ ಗುಡಿಯಿಂದ ಬಸವಣ್ಣ ಬರಾಕತ್ಯಾನ. ಬಸವಣ್ಣ ಬಂದ್ ಹೋಗ್ಲಿ ಅವ. ಇವತ್ತೊಂದಿಟ್ಟು ಲೇಟ್ ಆಗುದನ ಇಂದ ಮತ್ತ ಇವತ್ತು ಲೇಟ್ ಆಗ್ತೈತಿ. ಹಾ, ಬಸವಣ್ಣ ದಾಟಿ ಹೋಗ್ಲಿ ಒಂದ್ 2 ನಿಮಿಷ, 2 ನಿಮಿಷ. ಆಗಮಿಸಿದಂಥ ಎಲ್ಲ ಶರಣ ತಂದೆ ತಾಯಿಗಳಲ್ಲಿ ಜೊತೆಗೆ ಬೇರೆ ಊರಿನ ಕೂಡ ಎಲ್ಲ ಹಿರಿಯರು ಕೂಡ ಆಗಮಿಸಿದ್ದಾರೆ. ಅವರೆಲ್ಲರಿಗೂ ಶರಣು ಶರಣು
ಶರಣ ಶರಣ.
ಓಂ ಓಂ ಓಂ. ಶರಣರ ನುಡಿಯೇ ಸ್ವೀಕಾರ ವಿಶ್ವವಾಣಿಯೇ ವಾಕಾರ ವಿಶ್ವವಾಣಿಯೇ ವಾಕಾರ ಶರಣರ ನುಡಿಯೇ ಸ್ವೀಕಾರ ಶರಣರ ನುಡಿಯೇ ಸ್ವೀಕಾರ ವಿಶ್ವವಾಣಿಯೇ ವಾಕಾರ ವಿಶ್ವವಾಣಿಯೇ ವಾಕಾರ ಶರಣರ ನುಡಿಯೇ ಸ್ವೀಕಾರ.
ಯಮ ಬಾಧೆ ಕಳಿವುದು ಯಕಾರ, ಯಮ ಬಾಧೆ ಕಳಿವುದು ಯಕಾರ, ನರಕ ತಪ್ಪಿಸುವುದು ನಕಾರ, ನರಕ ತಪ್ಪಿಸುವುದು ನಕಾರ, ಮೃತ್ಯು ಗೆಲ್ಲುವುದು ಮಕಾರ, ಮೃತ್ಯು ಗೆಲ್ಲುವುದು ಮಕಾರ. ಓ ದೇವರ ಎಂದು ಕರೆದೊಡೆ ಬರುವ. ಓ ದೇವರ ಎಂದು ಕರೆದೊಡೆ ಬರುವ ಓಂಕಾರ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ. ಓಂ ನಮ, ಓಂ ನಮ, ಓಂ ನಮ, ಓಂ ನಮ. ಓಂ ನಮ, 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 ಓಂ ನಮ. ಓಂ ನಮ ಶಿವಾಯ ಎಂದು ಜಪಿಸಿದೋರೆ ಓಂ ನಮ. ಆ ಓಂ ನಮ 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 ಓಂ ನಮ. ಓಂ ನಮ ಶಿವಾಯ ಎಂದು ಜಪಿಸಿದೋರೆ, ಓಂ ನಮ ಶಿವಾಯ ಎಂದು ಜಪಿಸಿದೋರೆ ಮುಕ್ತಿ ದೊರೆಯುವುದು ಎಂದಾತ ಕಪರಟ್ಟಿ ಶಾ, ಕಪರಟ್ಟಿ ಶಾ. ಶರಣರ ನುಡಿಗೆ ಸ್ವೀಕಾರ, ಶರಣರ ನುಡಿಗೆ, ಶರಣರ ನುಡಿಗೆ, ಶರಣರ ನುಡಿಗೆ ಸ್ವೀಕಾರ.
ಪುಣ್ಯಾತ್ಮರೇ, ಇವತ್ತೆಲ್ಲರೂ ಶಿವರಾತ್ರಿ, ಮಹಾಶಿವರಾತ್ರಿ ಅಂತ ಕರೀತಾರೆ ಇದಕ್ಕೆ. ಈ ಕಾರ್ಯಕ್ರಮ ಕೂಡ ಶಿವರಾತ್ರಿ ನಿಮಿತ್ತವಾಗಿ ಇಟ್ಕೊಂಡಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಶಿವರಾತ್ರಿ ನಿಮಿತ್ತವಾಗಿ ಬಸವಣ್ಣನ ಜಾತ್ರೆ ಪ್ರತಿ ವರ್ಷ ಇಲ್ಲಿ ಜರುಗ್ತಾ ಬಂದದ. ಇದು ಜಾತ್ರೆ ನಡೆದ ಬಹಳ ವರ್ಷ ಆತು, 16 ವರ್ಷ ಆತು. ಇಲ್ಲಿ ಜ್ಞಾನದಾಸೋಹ ನಡೆದ 16 ವರ್ಷ ಆತು. ಅಲ್ಲೇ ಗುಡಿಯಾಗ ನಡೀತಿತ್ತು ಅದು ಮೊದಲು, ಹೌದಲ್ರಿ? ಮೊದಲ ಗುಡಿಯಾಗ ನಡೀತಿತ್ತು. ಆದ್ರೆ ಗುಡಿಯಾಗ ಸಣ್ಣ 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 ಪ್ರಮಾಣದಾಗ ನಡೀತಿತ್ತು. ನಂತರದೊಳಗೆ 6 ವರ್ಷ ಹಂಗ ಕಳೆದು ಹೋತು. ಎಟ್ರಿ 6 ವರ್ಷ ಸಂಕ್ಷಿಪ್ತದೊಳಗ ನಡ್ಕೋತ್ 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 ಹೋತು. ಆದ್ರೆ ಇಲ್ಲೇನು ವೇದಿಕೆ ಬಂತಲ್ಲ ದೊಡ್ಡ ಪ್ರಮಾಣದೊಳಗ, ಅವಾಗ ಮೊಟ್ಟ ಮೊದಲು 3 ವರ್ಷಗಳ ಪರ್ಯಂತರವಾಗಿ ಕಪರಟ್ಟಿ ಸ್ವಾಮಿಗಳನ್ನ ಬಂದು ಇಲ್ಲಿ ಪ್ರವಚನ ಹೇಳಿದ್ದಾರೆ. ಆದ್ರೆ ಎಲ್ಲಾ ಸದ್ಭಕ್ತರು ಹೆಂಗದಾರು ಅಂತಂದ್ರೆ, ಬಾಳ ಊರೊಳಗೆ ಖಾಲಿ ಕೈಲೇ ಬಂದು ಪ್ರಸಾದ ಮಾಡಿ ಜಾತ್ರೆ ಮಾಡಿ ಹೋಗೋರದಾರ. ಆದ್ರೆ ಜೋಡಟ್ಟಿ ಗ್ರಾಮದೊಳಗ ಎಂತ ಸದ್ಭಕ್ತರದಾರ ಅಂತಂದ್ರೆ, ತಲೆ ಮ್ಯಾಲ ಬುತ್ತಿ ಕಟ್ಕೊಂಡು ಬಂದು ಪ್ರಸಾದ ತಂದು ಪ್ರಸಾದ ಮಾಡಿ ಹೋಗುವಂತ ಸದ್ಭಕ್ತರು ನಮ್ಮ ಜೋಡಟ್ಟಿ ಗ್ರಾಮದೊಳಗದಾರ. ನಂದು ಒಂದು ಆಸೆ ಐತಿ, ಏನಂತಂದ್ರ ಈ ಊರಿನ ಮ್ಯಾಲ ಹಕ್ಕೈತಿ. ಹೆಂಗ್ರಿ? ಯಾಕಂದ್ರೆ ಪ್ರಾರಂಭದಿಂದ ಇಲ್ಲೇನು ವಿಶೇಷವಾಗಿ ನಡೆದೈತಲ್ಲ, ಅಲ್ಲಿಂದ 3 ವರ್ಷ ಸತತವಾಗಿ ನಡೆದಾಗ ಈ ಕಾರ್ಯನ ನಿಲ್ಲಿಸ್ಯಾರಲ್ಲ, ಈ ಕಾರಿನೊಳಗೆ ಈ ಜೋಡಟ್ಟಿ ಗ್ರಾಮದವ್ರದ್ದು ಹಕ್ಕೈತಿ. ಇದ್ರಾಗ ಏನ್ ಹಕ್ಕೈತ್ರಿ? ಅವರು 12,000 ರೂಪಾಯಿ ಕೊಟ್ಟಾರ ಅವಾಗ ಕೂಡಿಸಿ ಈ ಕಾರ್ ಗಾಡಿಗೆ. ಮತ್ ಏನ್ರಿ, ಮತ್ತ 12,000 ರೂಪಾಯಿ ನಮ್ಮದವು, ಎರಡು ಗಾಲಿ ನಮ್ಮ ತೆಗೆದು ಬಿಚ್ಕೊಂಡು ಇಟ್ಕೊಡ್ರಿ. ಮತ್ತ 12,000 ರೂಪಾಯಿ ಸಹಾಯ ಮಾಡಿದಂತ ಪುಣ್ಯಾತ್ಮರು ಕೊಟ್ಟವ್ರು ಮರಿಬೇಕಂತ, ಇಸ್ಕೊಂಡವರು ನೆನಪಿಟ್ಟುಕೊಡ್ಬೇಕಂತ ಯಾವಾಗಲೂ ಪದ್ಧತಿ. ಇವತ್ತೇನ ದಾಸೋಹ ಮಾಡಿದಾರಲ್ಲ ಮರಿಬೇಕಂತ, ಪ್ರಸಾದ ಮಾಡಿದವ್ರು ಇವತ್ತು ಯಾರ್ಯಾರು ಮಾಡಿಸ್ರು ಅನ್ನೋದನ್ನ ಮನೆಗೆ ಹೋಗುತ್ತನ ನೆನಪಿಟ್ಟುಕೊಳ್ಬೇಕಂತ ನೀವು, ಹೌದಾ ಇಲ್ಲೋ? ಹಾ, ಆದ್ರೆ ಕೊಟ್ಟವ್ರು ಮರಿಬೇಕು. ಕೊಟ್ಟವ್ರು ಏನಾರ ಆಕಸ್ಮಿಕವಾಗಿ ಇಟ್ಕೊಂಡ್ರು ಅಂದ್ರೆ ಕೊಟ್ಟದ್ದೆಲ್ಲ ವ್ಯರ್ಥ ಆಗ್ತೈತಿ.
ದಾಸೋಹಕ್ಕೆ ಕೊಟ್ಟದ್ದು, ದಾನ ಕೊಟ್ಟದ್ದು ಕೊಟ್ಟು ಮರಿಬೇಕಂತ. ಯಾಕಂದ್ರೆ ಮಹಾಭಾರತದೊಳಗ ಕರ್ಣ ಕ್ಷೌರ ಮಾಡಿಸ್ಕೊಳಕತ್ತಿದ್ದ. ಕ್ಷೌರ ಮಾಡಿಸ್ಕೊಳ್ಳುವಂತ ಸಂದರ್ಭದೊಳಗ ಒಬ್ಬ ಬಡ ಬ್ರಾಹ್ಮಣ ಬಂದು ಕೇಳ್ತಾನೆ, ಯಪ್ಪ ನನ್ನ ಮಗಳ ಮದುವೆ ಮಾಡೋದೈತಿ, ಅದಕ್ಕಾಗಿ ನನಗೇನಾದ್ರು ಒಂದಿಟ್ಟು ಸಹಾಯ ಮಾಡ್ರಿ ಅಂತ ಕೇಳ್ದ. ಕೇಳಿದಂತ ಸಂದರ್ಭದೊಳಗ ಕಟಿಂಗ್ ಮಾಡಿಸ್ಕೊಳಕ ಅಲ್ಲಿ ದಾಡಿ ಮಾಡಿಸ್ಕೊಳಕ್ ಬಟ್ಲ ಇಟ್ಟಿರ್ತಾರಲ್ಲ, ಮನೆ ನಡೆಸೋ ಸಚಾರ ಹೋಗ್ಯಾರಲ್ಲ ಬಟ್ಲ, ಹೌದ ಇಲ್ಲ? ಅಂತ ಬಟ್ಲ ಇಲ್ಲಿತ್ತು. ಅದ್ ಎಂತಾದಿತ್ತು? ಬಂಗಾರ ಬಟ್ಲ. ಬಂಗಾರ ಬಟ್ಲಿತ್ತು. ಬಂಗಾರ ಬಟ್ಲ ಅವ ಏನ್ ಮಾಡಿದ ಅಂದ್ರೆ ಎಡಗೈಲೆ ತಗೊಂಡ್ ಹೋಗ್ಬಿಡಪ್ಪ ಅಂತೇಳಿ ಕೊಡಾಕತ್ತ ಅವಂಗ. ಇಲ್ಲಿ ಕ್ಷೌರಿಕ್ ನಿಂತಿದ್ದಲ್ಲ ಅವಂದ, ಯಪ್ಪ ಬಲಗೈ ಕೊಟ್ರಿ ಅಂದ್ರ ಅದು ಹೋಗಿ ಮುಟ್ತತಿ, ಮತ್ ನೀವ್ ಎಡಗೈಲಿ ಯಾಕೆ ಕೊಡಾಕತ್ತೀರಿ ಅಂತ ಕೇಳಿದ ಕರ್ಣನ್ನ. ಕರ್ಣ ಒಂದು ಮಾತು ಹೇಳ್ತಾನೆ, ಈ ಮಾತು ನೆನಪಿಟ್ಕೋರಿ, ಇದು ಹೃದಯದಾಗ ಇಟ್ಕೋರಿ ಈ ಮಾತು. ಏನ್ ಹೇಳ್ತಾನಂದ್ರೆ, ಎಡಗೈಯಾಗಿಂದ ತಗೊಂಡು ಬಲಗೈಯಾಗ, ಎಡಗೈಯಾಗಿಂದ ಬಲಗೈಯಾಗ ತಗೊಂಡು ಕೊಡೋದ್ರೊಳಗಾಗಿ ಮನಸ್ಸು ಪರ್ಕಾತಂದ್ರೆ ಏನ್ ಮಾಡೋದೈತಿಪ್ಪ, ಅದಕ್ಕೆ ಎಡಗೈಲಿ ಕೊಟ್ಟು ಬಿಡಾಕತ್ತೀನಿ, ತಗೊಂಡು ಹೋಗ್ಲಿ ಅಂತಂದ. ಈ ಮನುಷ್ಯನ ಮನಸ್ಸು ಬಹಳ ಸೂಕ್ಷ್ಮ ಐತಿ, ಕೊಡ್ಬೇಕು ಅನಿಸ್ತಿರ್ತೈತಿ, ಅಟ್ರೊಳಗನೆ ಎಲ್ಲಿದ್ ಬಿಡಪ್ಪ ಇನ್ನೆಲ್ಲಿ ಕೊಡ್ಬೇಕು ಅನಿಸ್ತಿರ್ತೈತಿ. ಹಾ, ಚಲೋ ಹಾಡ್ಯಾರ ಕೊಡ್ಬೇಕು ಅನಿಸ್ತಿರ್ತೈತಿ, ಕಿಸದ ಕೈ ಹಾಕಿರ್ತಾನ, ಆ ಹಾಡು ಮುಗಿದಕ್ಕಲ್ಲ ಇರೋತ್ ಬಿಡ, ಅತ್ತು ಮನಸ್ಸು ಬದಲು ಮಾಡ್ತದೆ. ಒಂದು ಕ್ಷಣ ಮನುಷ್ಯನ ಮನಸ್ಸು ಒಂದು ಕ್ಷಣದೊಳಗೆ ಬದಲಾಗ್ತೈತಿ. ಅದಕ್ಕಾಗಿ ದಾನ ಮಾಡಿದವ್ರು ಮರಿಬೇಕಂತ, ಇಸ್ಕೊಂಡವ್ರು ನೆನಪಿಡ್ಬೇಕಂತ. ಏನು ನಮಗೊಂದೇನಂದ್ರೆ ಜನವರಿ 1ಕ್ಕೆ ನಮ್ಮ ಮಠದ ಜಾತ್ರೆ ಗೋಕಾಕದೊಳಗೆ ಆಗ್ತೈತಿ. ಈಗ ಹೊಸದಾಗಿ 5 ಗುಂಟೆ ಜಾಗ ತಗೊಂಡಿವಿ ಗೋಕಾಕದೊಳಗ, ಅಲ್ಲಿ ಜಾತ್ರೆ ಆಕೈತಿ. ಮತ್ತ ನಾವು ನಿಮ್ಮ ಜಾತ್ರೆಗೆ ಬರ್ತಂದ್ರೆ ನೀವು ನಮ್ಮ ಜಾತ್ರೆಗೆ ಬರ್ಬೇಕಲ್ಲ, ಹೌದಿಲ್ಲೋ? 8 ದಿವಸ ಎಲ್ಲಾ ಬಿಟ್ಟು ಇಲ್ಲಿ ಬಂದ್ ಬರ್ತೀವಂದ್ರ ನೀವು ನಮ್ಮ ಜಾತ್ರೆಗೆ ಬರ್ಬೇಕು. ಜಾತ್ರೆಗೆ ಹೇಳಾಕ್ ಬರ್ತೀವಿ, ನೀವು ಕೂಡ ನಮ್ಮ ಜಾತ್ರೆಗೆ ಬರ್ಬೇಕಂತೇಳಿ ಅಗಾವನ ನಿಮಗೆ ಒಳ್ಳೆ ಕೊಡಾಕತ್ತೀವಿ. ತಾವೆಲ್ಲರೂ ಭಜನಾ ಕಲಾವಿದರು ಹಿಡ್ಕೊಂಡು ಎಲ್ಲ ಕಾರ್ಯಕರ್ತರು ತಾಯಂದ್ರು ಕೂಡ ಬರ್ಬೇಕಂತೇಳಿ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ಪುಣ್ಯಾತ್ಮರೇ, ಇವತ್ತು ಎಲ್ಲಿ ನೋಡಿದಲ್ಲಿ ಶಿವನಾಮ ಸ್ಮರಣೆ, ಎಲ್ಲಿ ನೋಡ್ತಿ ನೋಡು, ಯಾವ ಗುಡಿಯಾಗ ಹೋಗ್ತೇ ಹೋಗ, ರುದ್ರಾಭಿಷೇಕ, ಎಲ್ಲ ಕಡೆಗೂ ಶಿವನಾಮ ಸ್ಮರಣೆ, ಶಿವನಾಮ ಸ್ಮರಣೆ ನಡೀತದೆ. ಎಲ್ಲಾ ಪೂಜ್ಯರು ಕೂಡ ಶಿವನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಾರೆ ಇವತ್ತೆಲ್ಲ ಕಡೆಗೆ. ಪೂಜ್ಯರಂತೂ ನಿತ್ಯವೂ ಮಾಡ್ತಾರ, ಪ್ರಶ್ನೆ ಇಲ್ಲ. ಆದ್ರೆ ಭಕ್ತರು ಒಂದು ದಿವಸ ಸೌಡಾಗಿ ಮಾಡ್ಲಿ ಅಂತೇಳಿ ವಿಚಾರ ಮಾಡಕತ್ತಾರೆ. ಒಂದು ದಿವಸ ಸೌಡಾಗಿ.
ಬರೇ ರುದ್ರ ಐತಿ, ರುದ್ರ ರುದ್ರ ಓದಿದ್ರ ಪುಣ್ಯ ಬರ್ತೈತಿ ಅಂತ ಹೇಳಿದ್ರು. ರುದ್ರ ಓದಿದ್ರ, ಈ ರುದ್ರ ಓದಿದ್ರ ಬಾಳ ಆಕತ್ರಿಪ್ಪ, ಇದ್ರಾಗ ಏನಾರ ಒಂದಿಷ್ಟು ಕಡಿಮೆ ಮಾಡಿಕೊಡ್ರಿ ಅಂತಂದ್ರು. ಅದ್ರಾಗ 8ನೇ ಅಧ್ಯಾಯ ಒಂದನ್ನು ಓದಿದ್ರ, ಹೌದಲ್ರಿಪ್ಪ? 8ನೇ ಅಧ್ಯಾಯ ಒಂದು ಓದಿದ್ರ ನಿಮಗೆ ಸರಳ ಆಕೈತ್ರಿಪ್ಪ. ನೀವು 8ನೇ ಅಧ್ಯಾಯ ಒಂದು ಓದಿಬಿಡ್ರಿ, ಇಡೀ ರುದ್ರ ಅಧ್ಯಾಯ ಓದಿದಂಗ ಆಕತ್ತಿ, ಶಿವನಾಮ ಸ್ಮರಣೆ ಮಾಡಿದಂಗ ಆಕತ್ತಿ ಅಂತ ಹಿರಿಯರು ಏನ್ ಮಾಡಿದ್ರು, ಅನುಕೂಲ ಮಾಡಿಕೊಟ್ರು. 8 11. ಇನ್ನ ಅಪಾರ ಇದು ಬಾಳ ಆಕತ್ರಿ ಅಂದ್ರು ಭಕ್ತರ, ಇದು ಬಾಳ ಆಕತ್ರಿ, ಇದು ಬಾಳ ಆಕತ್ರಿ ಅಂದ ಕೂಡಲೇ ಎಲ್ಲಾರು ವಿಚಾರ ಮಾಡಿದ್ರು, ಹಂಗಾರೆ ಇವ್ರಿಗೆ ಹೆಂಗ್ ಮಾಡೋದು, ಇದು ಎಲ್ಲ ಬಾಳ ಆಕತಿ ಅಂದ್ರ 7 ಕೋಟಿ ಮಹಾಮಂತ್ರದ, 7 ಕೋಟಿ ಮಂತ್ರದವ, 7 ಕೋಟಿ ಮಂತ್ರದೊಳಗ ಒಂದು ಮಹಾಮಂತ್ರ ಅದು ಯಾವುದು ಅಂತಂದ್ರೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದನ್ನಾರ ಅನ್ಲಿಪ್ಪ ಅಂತಂದ್ರು. ಇಲ್ರಿ ಅಜ್ಜಾರ, 6 ಅಕ್ಷರ ಆಗಾಕತ್ತವು, ನಮಗ್ ನಾಲಿಗೆ ಹೊಳವಾತು ಅಂದ್ರು. ಹಂಗಾದ್ರ ಓಂ ಬಿಡುನಪ್ಪ, ಪಂಚಾಕ್ಷರಿ ಮಂತ್ರವನ್ನರೇ ಅನ್ರಿ, ನಮಃ ಶಿವಾಯ ನಮಃ ಶಿವಾಯ ಅನ್ರಪ್ಪ. ಅಜ್ಜಾರ 5 ಅಕ್ಷರ ಆಗಾಕತ್ತೇವ್ರಿ, ಭಾಳ ಆಗಾಕತ್ತವು, ನಮಗೊಂದಿಟ್ಟಿನಟ್ ಅನುಕೂಲ ಮಾಡಿಕೊಡ್ರಿ ಅಂದ್ರು. ಹಂಗಂದ ಕೂಡಲೇ ಏನ್ ಮಾಡಿದ್ರು ಎಲ್ಲಾ ಮಹಾತ್ಮರು ವಿಚಾರ ಮಾಡಿ ಏನ್ ಮಾಡಿದ್ರು ಅಂದ್ರೆ, ನೀನು ಶಿವ ಅಂದ್ ಬಿಡಪ್ಪ, ಶಿ ವಾ ಅಂದ್ ಬಿಡಪ್ಪ, ಇಡೀ ಪರಮಾತ್ಮನೇ ನನಗೆ ಬಂದ ಪ್ರತ್ಯಕ್ಷ ಕನ ಸದಾವಕಾಲ ನಾಮಸ್ಮರಣೆ ಮಾಡಂತ ಹೇಳಿದ್ರು. ಸದಾವಕಾಲ ನಾಮಸ್ಮರಣೆ. ಸಿ ವಾ ಇದ್ರೊಳಗೆ ಯೋಗವೂ ಐತಿ. ಸಿ ಏನ್ ಮಾಡ್ತೀವಿ? ಸಿ ಅನ್ನುವಾಗ ಉಸಿರನ್ನು ತಗೋತೀವಿ ಒಂದ್ ಸ್ವಲ್ಪ. ಸಿ ವಾ ಏನ್ರಿ ಏನ್ ಮಾಡ್ತೀವಿ? ಬಿಡ್ತೀವಿ. ಇದ್ರೊಳಗೂ ಕೂಡ ಯೋಗದ. ನಿಮಗೆ ಅಷ್ಟು ಅನ್ನಕ್ಕಾಗಲ್ಲ ಅಂದ್ರೆ ಶಿವ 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 ಬಸವ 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 ಅಂದ್ರೂ ಕೂಡ ಭಗವಂತನಿಗೆ ಹೋಗಿ ಮುಟ್ತದೆ, ಹೋಗಿ ಮುಟ್ತದೆ ಪುಣ್ಯಾತ್ಮರೇ. ಅದಕ್ಕಾಗಿ ಒಂದು ವರ್ಷದಾಗ ಇವ್ರಿಗೆ ಅನ್ನಕ್ಕಾಗಂಗಿಲ್ಲ ಅಂತೇಳಿ ಒಂದು ದಿವಸ ಶಿವರಾತ್ರಿ ಮಾಡಿದಾರ, ಒಂದು ದಿವಸ ಶಿವರಾತ್ರಿ ಮಾಡಿದಾರ ಪುಣ್ಯಾತ್ಮರೇ. ಅದಕ್ಕೆ ಪುರಾಣದ ಕತೆ ಬಹಳ ದೊಡ್ಡದೈತಿ, ಯಾಕಂದ್ರೆ ಅದಕ್ಕೆ ಆ ಕಡೆ ಹೋಗೋದು ಬೇಡ. ಆದ್ರೆ ಪುಣ್ಯಾತ್ಮರೇ, ಶರಣರ ಚರಿತಾಮೃತದೊಳಗ ಅನೇಕ ಮಹಾತ್ಮರು ಅನೇಕ ಶರಣರು ಆಗಿ ಹೋಗಿದ್ದಾರೆ.
ಅನೇಕ ಶರಣರು ಆಗಿ ಹೋಗಿದ್ದಾರೆ. ಇಲ್ಲಿ ಕಿಲಾರದ ಭೀಮಣ್ಣನವರು ಅಂತದಾರ. ಕಿಲಾರದ ಭೀಮಣ್ಣನವರು ಪ್ರತಿಯೊಬ್ಬರಿಗೂ ಕಾಯಕದಿಂದ ಜಾತಿ ಬಂದಿದಾವೆ. ಏನ್ರಿ, ಹುಟ್ಟಿನಿಂದ ಜಾತಿ ಬಂದಿಲ್ಲ, ಕಾಯಕದಿಂದ ಜಾತಿ ಬಂದಿದಾವೆ, ಜಾತಿ ಬಂದಿದಾವೆ. ಯಾರ್ಯಾರು ಯಾವ ಕೆಲಸ ಮಾಡ್ತಿದ್ರು ಅವ್ರವ್ರಿಗೆ ಒಂದೊಂದು ಒಂದೊಂದು ಕೆಲಸಗಳನ್ನ ಹಚ್ಚಿದಾರೆ. ಮಡಿವಾಳ ಮಾಚಯ್ಯ ಅವರು ಬಟ್ಟೆ ಒಗೆಯೋದ್ರಿಂದ ಅವ್ರಿಗೆ ಮಡಿವಾಳ ಮಾಚಯ್ಯ ಅಂತಂದ್ರು. ಒಬ್ಬೊಬ್ಬರಿಗೆ ಒಂದೊಂದು ಥರ ಒಂದೊಂದು. ಅಂಬಿಗರ ಚೌಡಯ್ಯ ನಾವು ದಾಟಿಸ್ತಿದ್ದ, ಅದಕ್ಕಾಗಿ ಅಂಬಿಗರ ಚೌಡಯ್ಯ ಅಂದ್ರು. ಹಿಂಗ ಅನೇಕ ಅನೇಕ. ಯಾಕಂದ್ರೆ 770 ಅಮರ ಗಣಗಳು ಆಗಿ ಹೋಗ್ತಾರೆ. ಎಷ್ಟು ಮಂದಿ? ಬಸವಣ್ಣನವರ ಕಾಲಕ್ಕ 770 ಅಮರ ಗಣಗಳಾಗಿ ಹೋಗ್ತಾರೆ ಪುಣ್ಯಾತ್ಮರೇ. ಅಂತ ಅಮರಗಣಗಳು. ಈ ಕಿಲಾರದ ಭೀಮಣ್ಣನವರ ಕಾಯಕ ಯಾವುದು ಅಂತಂದ್ರೆ ಗೋವುಗಳನ್ನ ಕಾಯುವುದು, ಆಕಳಗಳನ್ನ ಕಾಯುವುದು ಅಂತ ಕರೀತಾರ. ಗೋವುಗಳನ್ನ ಕಾಯುವುದು ತಮ್ಮ ಜೀವನದಲ್ಲಿ ಅನುಭವದಿಂದ ನಡೆದಿದ್ರು. ಕಿಲಾರದ ಭೀಮಣ್ಣನವರು ಅನುಭವದಿಂದ ನಡೆದಿದ್ರು, ಅನುಭವದಿಂದ ನಡೆದಿದ್ರು. ಬಹಳ ಜನರ ತಲೆಯಾಗ ಏನೈತಿ ಅಂತಂದ್ರ, ಮನ್ಯಾಗ ಹುಡುಗರು ಮಾತು ಕೇಳಲಿಲ್ಲ ಅಂತಂದ್ರ, ಸಾಲಿಗೆ ಹೋಗ್ಲಿಲ್ಲ ಅಂತಂದ್ರ ನೀವೇನಂತೀರಿ? ನಿಮ್ಮ ಹುಡುಗ ಸಾಲಿಗೂ ಹೋಗುವಲ್ಲ, ಮಾತು ಕೇಳುವಲ್ಲ, ದನ ಕಾಯಕರೆ ಕಳಸಂತ ಹೇಳ್ತೀರೋ ಇಲ್ಲೋ? ಆ ದನ ಕಾಯೋದಂದ್ರೆ ಏನು ಸಾಮಾನ್ಯ ತಿಳ್ಕೊಂಡ್ರೇನು? ಈ ಸಾಲಿ ಕಲಿಯೋರ್ಕಿಂತ ಹೆಚ್ಚಿನ ಡ್ಯೂಟಿ ಐತೆ ಅದು. ಯಾಕಂದ್ರೆ ದನಗಳನ್ನ ಸಾಕ್ಷಾತ್ ವಿಷ್ಣು ಅವತಾರಿ ಪುರುಷನಾದಂತ ಕೃಷ್ಣನು ಕೂಡ ಆಕಳಗಳನ್ನ ಕಾದಿದ್ದಾನೆ, ಅವನು ಕೂಡ ದನ ಕಾಯ್ದಿದ್ದಾನೆ, ದನ ಕಾಯ್ದಿದ್ದಾನೆ ಪುಣ್ಯಾತ್ಮರೇ. ದನ ಕಾಯೋದಂದ್ರೆ ಸಾಮಾನ್ಯ ಕೆಲಸ ಅಲ್ಲ. ಒಬ್ಬ ದೊಡ್ಡ ಆಫೀಸರ್ ಆಗ್ಯಾನ, ಅವನು ಕರ್ಕೊಂಬಂದ್ ದನ ಕಾಯಕ್ ಬಿಟ್ರಂದ್ರ ಅವಂಗ ಇದನ್ನ ಮಾಡಕ್ ಕಾಯಕ್ ಬರ್ತೈತೇನ್ರಿ ದನ? ವಿಚಾರ ಮಾಡ್ರಿ. ಈ ದನ ಕಾಯವನ್ನ ಮತ್ತೆ ನೀವು ಆಫೀಸರ್ನ ಮಾಡ್ಬೋದು. ಅರ್ಥ ಆತ ಇಲ್ಲ ಹೇಳೋ ಮಾತು? ಈ ದನ ಏನು ಕಾಯಕತ್ತಲ್ಲ, ಈ ಹುಡುಗನ ಕರ್ಕೊಂಡೋಗಿ ಒಳ್ಳೆ ಶಿಕ್ಷಣ ಕೊಟ್ಟು ಗುರುಕುಲದೊಳಗಿಟ್ಟು ಗುರುಗಳ ತೆಕ್ಕ ಅವರ ತೆಕ್ಕ ಬಿಟ್ಟ ಶಿಕ್ಷಣವನ್ನು ಕೊಟ್ರಿ ಅಂತಂದ್ರೆ ಅವನು ಒಬ್ಬ ಉತ್ತಮ ಸಂಸ್ಕಾರಿಯಾಗಿ ಒಬ್ಬ ಆಫೀಸರ್ನೂ ಆಗಬಹುದು. ಆದ್ರ ಎಂದೂ ಪ್ಯಾಂಟ್ ಶರ್ಟ್ ಹಾಕೊಂಡು ಕೋಟ್ ಹಾಕೊಂಡು ಅಡ್ಡಾಡಿದಂತ ಆಫೀಸರ್ಸ್ ಅನ್ನ ಕರ್ಕೊಂಡು ಬಂದು ಆಕಸ್ಮಿಕವಾಗಿ ದನ ಕಾಯಕ್ ಹಚ್ಚಿದ್ರೆ ಕಾಯ್ತಾರೇನೋ? ಕಾಯ್ಲಿಕ್ಕೆ ಸಾಧ್ಯ ಇಲ್ಲ. ಅಂದ್ರ ಅವ್ರಕ್ಕಿಂತ ಹೆಚ್ಚಿಂದಂತಿದು. ಅರ್ಥ ತನ್ನ ಹೇಳು ಮಾತ.
ಬಹಳ ಜನರು ಏನ್ ಮಾಡ್ತಾನ್ರಿ, ರೈತದನ್ರಿ ಅವ, ಸಾಲಿ ಕಲ್ತಾನ್ರಿ, ಸಾಲಿ ಕಲ್ತಾನ್ರಿ ನಮ್ಮ ಹುಡುಗ, BA ಆಗೈತ್ರಿ, ರೈತಕಿ ಮಾಡ್ತಾನ. ಹೌದನ್ರಿ? ಅವ್ರ ಹುಡುಗಿ ತಂದೆ ತಾಯಿ ನೌಕರಿ ಇದ್ರ ಪಾಡಾಕೈತೆ ಅನ್ನಕತ್ತಿದ್ರಲ್ರಿ. ಕೇಳಿ ಹೇಳ್ತಾನೆ ನಿಮಗೆ ತಾನು ನಡೀ ನಾವು ಏನ ಕೇಳಿ ಹೇಳ್ತಾನ ತಾನು. ಚಲೋ ಸಾಲಿ ಕಲ್ತಾನ, ಎಲ್ಲಾ ಮಾಡ್ಯಾನ. ಒಂದ್ ನೆನಪಿರ್ಲಿ ಪುಣ್ಯಾತ್ಮರೇ, ಒಂದ್ ಕಬ್ಬಿನ ಬೆಳೆ ಒಳಗ 2-3 ಬೆಳೆಯನ್ನು ತೆಗಿಬಹುದು. ಈಗ ಸದ್ಯ ಬೆಳೆ ತೆಗೆದಂತ ಉದಾಹರಣೆ ನಮಗೆ ಎಲ್ಲಿ ಸಿಗ್ತೈತಿ ಅಂತಂದ್ರೆ ಯಾವಲ್ಲಿ ನಮ್ಮ ನಿಡಸೋಸಿ ಜಗದ್ಗುರು ಮಹಾಸನ್ನಿಧಿಯವರು 2-3 ಬೆಳೆಯನ್ನು ತೆಗೆದಂತ ಅಂತ ನಿದರ್ಶನಗಳನ್ನು ಕೂಡ ನಾವ್ ಏನ್ ಮಾಡ್ಬೇಕು, ನೋಡ್ಕೋತಿರ್ಬೇಕು, ನೋಡ್ಕೋತಿರ್ಬೇಕು.